ಮೊದಲನೇದಾಗಿ ಪ್ರಾರಂಭಿಸೋದು ಅಥವಾ ಆ ಕೊಡುಗೆನ ಕೊಡುವಂಥದ್ದು ನಂಜಪ್ಪ ಹಾಸ್ಪಿಟಲ್ ಅಂತ ಅಂದ್ಬಿಟ್ಟು ನೀವೆಲ್ಲ ನೋಡಿರ್ತೀರಿ. ಅದು ಡಯಾಲಿಸಿಸ್ ಸೇವೆ ಆಗಿರ್ಬೋದು, ಮೂತ್ರರೋಗದ ಸೇವೆ ಆಗಿರ್ಬೋದು, ಯೂರಾಲಜಿ ಸೇವೆಗಳು, ತದನಂತರ ಹಾರ್ಟ್ ಆಪರೇಷನ್ ಅಥವಾ ಕಾರ್ಡಿಯಾಲಜಿ ಸೇವೆಗಳು ಶುರು ಮಾಡಿದ್ದು. ಇನ್ನು ಆಂಕಾಲಜಿ ಕಾಂಪ್ರಹೆನ್ಸಿವ್ ಕೇರ್ ಅಂದರೆ ಎಲ್ಲ ಸೇವೆಗಳು ಇರುವಂತಹ ಕಾಂಪ್ರಹೆನ್ಸಿವ್ ಕ್ಯಾನ್ಸರ್ ಕೇರ್ ಸ್ಟಾರ್ಟ್ ಮಾಡಿದ್ದು. ಮೆಡಿಕಲ್ ಆಂಕಾಲಜಿ, ಸರ್ಜಿಕಲ್ ಆಂಕಾಲಜಿ, ಹೊಸ ರೇಡಿಯೇಷನ್ ಮಿಷಿನ್, PET CT ಮತ್ತು ನ್ಯೂಕ್ಲಿಯರ್ ಮೆಡಿಸಿನ್ ಸೇವೆಗಳು, ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು ನಮ್ಮ ಹಾಸ್ಪಿಟಲ್ ಅಂತ ಅಂದ್ಬಿಟ್ಟು ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಈಗ ಮೊದಲನೇದಾಗಿ ನಾವಿಲ್ಲಿ ಸೇರಿರುವಂಥ ನಮ್ಮ ಆಂಕಾಲಜಿ ಡಿಪಾರ್ಟ್ಮೆಂಟ್ ಡಾಕ್ಟರ್ಸ್ ಬಗ್ಗೆ ಆಲ್ಮೋಸ್ಟ್ 2-3 ತಿಂಗಳಿಂದ ಅನ್ನ ತಿನ್ನೋಕ್ಕಾಗದೇ ಇದ್ದು, ಏನು ಊಟ ಮಾಡೋಕ್ಕಾಗದೇ ಇದ್ದು, ರೀಸೆಂಟಾಗಿ ನೀರು ಸಹ ಕುಡಿಲಿಕ್ಕಾಗದೇ ಇರೋಂಥ ಸ್ಟೇಜಲ್ಲಿ ಹಾವೇರಿಯ ಒಂದು ಇವ್ರು ಬಂದರು. ಅಜ್ಜಿ ಎಷ್ಟೇ ತೊಂದರೆ ಇತ್ತು ಅಂತಂದ್ರು ಬಂದಾಗಲೂ ಊಟ ಮಾಡೋಕ್ಕಾಗಲ್ಲ ಅಂತಿದ್ದ ಹೊರತು ನಗ್ನಗ್ತಾನೆ ಇತ್ತು. ಆಲ್ರೆಡಿ ಎಂಡೋಸ್ಕೋಪಿ ಮಾಡಿಸ್ಕೊಂಡ್ ಬಂದಿದ್ರು. ಆ ಎಂಡೋಸ್ಕೋಪಿ ಪ್ರಕಾರ ಒಂದು ಪೂರ್ಲಿ ಡಿಫ್ರೆನ್ಶಿಯೇಟೆಡ್ ಅಡಿನೋಕಾರ್ಸಿನೋಮಾ ಅಂತ ಇತ್ತು. ಆ ಸ್ಲೈಡನ್ನ ನಾವು ನಮ್ಮ ಆಂಕೋಪೆಥಾಲಜಿಸ್ಟ್ ಡಾಕ್ಟರ್ ವೆಂಕಟೇಶ್ವರಲು ಅಂತ ಅವ್ರ ಹತ್ರ ಗ್ಯಾರಂಟಿ ಮಾಡಿಕೊಂಡು, ಇದು ಈ ಥರದ ಕ್ಯಾನ್ಸರ್ ಅಂತ ಅನ್ನೋದು ಗ್ಯಾರಂಟಿ ಮಾಡಿದ್ಮೇಲೆ ಮೇನ್ಲಿ ಈ ಒಂದು ಶ್ವಾಸಕೋಶ ಮತ್ತು ಅನ್ನನಾಳದ ಕ್ಯಾನ್ಸರ್ಗೆ ಸ್ಕ್ಯಾನಿಂಗ್ ಅಂದರೆ ಯಾವ ಸ್ಟೇಜಲ್ಲಿ ಇದೆ ಅದಂತ ನೋಡಲಿಕ್ಕೆ ನಾವು PET CT ಮಾಡಿಸ್ಕೋತೀವಿ. ಸದ್ಯಕ್ಕೆ PET CT ಇರೋದು ಇಲ್ಲಿ ಶಿವಮೊಗ್ಗದಲ್ಲಿ ಅಥವಾ ಮಧ್ಯ ಕರ್ನಾಟಕದಲ್ಲಿ ನಂಜಪ್ಪ ಹಾಸ್ಪಿಟಲಲ್ಲಿ ಮಾತ್ರ. ಸೊ ಆ PET CT ಮಾಡಲಾಗಿ ಇದು ಲೋಕಲಿ ಅಡ್ವಾನ್ಸ್, ಅದ್ರ ಪಕ್ಕದಲ್ಲೆಲ್ಲ ಹರಡಿದೆ ಸ್ವಲ್ಪ. ಬೇರೆ ಕಡೆ ಎಮ್ ಅಂತ ಅಂದರೆ ಬೇರೆ ಕಡೆ ಲಿವರ್ ಶ್ವಾಸಕೋಶಕ್ಕೆಲ್ಲೂ ಹೋಗಿಲ್ಲದೆ ಇದ್ರೂ ಪಕ್ಕದಲ್ಲಿ ಶ್ವಾಸಕೋಶಕ್ಕೆ ಕಂಟಿನ್ಯೂಸ್ ಆಗಿ ಟಚ್ ಆಗಿದೆ, ಅಂಟ್ಕೊಂಡಿದೆ, ಮತ್ತು ಡಯಾಫ್ರಮ್ಗೆ ಅಂಟ್ಕೊಂಡಿದೆ ಅಂತ ಇತ್ತು. ಇಂಥ ಸ್ಟೇಜ್ಗಳಲ್ಲಿ ನಂತರ ನಾವು ಟ್ಯೂಮರ್ ಬೋರ್ಡ್ ಅಂತ ಮಾಡ್ತೀವಿ. ಟ್ಯೂಮರ್ ಬೋರ್ಡ್ ಅಂತಂದರೆ ಎಲ್ಲ ವಿಭಾಗದವರು ಸೇರಿಬಿಟ್ಟು ಈ ಒಂದು ಪೇಷಂಟ್ಗೆ ಈ ಸ್ಟೇಜ್ಗೆ ಯಾವುದು ಬೆಟರ್ ಟ್ರೀಟ್ಮೆಂಟ್, ಯಾವುದನ್ನ ಫಸ್ಟ್ ಮಾಡಿದರೆ ಒಳ್ಳೆಯದು, ಯಾವ ಒಂದಾದ್ಮೇಲೆ ಒಂದು ಯಾವ್ದು ಇರಬೇಕು ಅಂತ ಆ ಥರ ಡಿಸ್ಕಸ್ ಮಾಡಲಾಗಿ ಫಸ್ಟ್ ಕೀಮೋಥೆರಪಿ ಕೊಡಬೇಕು ಅಂತ ಸಜೆಸ್ಟ್ ಆಯಿತು. ನಂತರ ಮೇಡಮ್ ನಮಗೆ ಆ ಪೇಷಂಟ್ಗೆ 4 ಸೈಕಲ್ ಕೀಮೋಥೆರಪಿ ಕೊಟ್ಟು ಅದನ್ನು ಸಿಗ್ನಿಫಿಕೆಂಟಾಗಿ ಚಿಕ್ಕದಾಗೋ ಥರ ಮಾಡಿದರು. ಅದು ಚಿಕ್ಕದಾದ ಮೇಲೆ ಅನಸ್ತೇಷಿಯಾದಲ್ಲಿ ಕನ್ಸೆಂಟ್ ಎಲ್ಲ ಆದಮೇಲೆ ಅನಸ್ತೇಷಿಯಾದವ್ರು ತೊಗೋಬೋದು ಅಂತ ಅಂದಮೇಲೆ ಅವರನ್ನು ನಾವು ಆಪ್ರೇಷನ್ಗೆ ತಗೊಂಡು ಈ ಒಂದು ಸರ್ಜರಿ ನಾವು ಏನು ಈಸೋಫೆಜೆಕ್ಟಮಿ ಅಂತ ಅಂತೀವಿ, ಇದ್ದಿದ್ರಲ್ಲಿ ಒಂದು ದೊಡ್ಡ ಅಥವಾ ಕ್ಲಿಷ್ಟಕರವಾದ ಸರ್ಜರಿ. ಜೊತೆಗೆ ಇಲ್ಲಿ ಲಿಂಫ್ ನೋಡ್ಸ್ ಅಂದರೆ ನಮಗೆಲ್ಲ ಬಾಯಿ ಇನ್ಫೆಕ್ಷನ್ ಆದಾಗ ಗಂಟ್ಲಲ್ಲಿ ದಪ್ಪ ಆಗ್ತಾವಲ್ಲ, ಆ ಥರ ಎಲ್ಲ ಆರ್ಗನ್ ಪಕ್ಕನೂ ರಕ್ತನಾಳದ ಪಕ್ಕದಲ್ಲಿ ಇರುತ್ತೆ. ಆ ಲಿಂಫ್ ನೋಡ್ ಎಲ್ಲನೂ ತೆಗಿಬೇಕಾಗುತ್ತೆ. ಸೊ ಹಾಗೆ ಮೊದಲು ಹೊಟ್ಟೆನ ಓಪನ್ ಮಾಡಿ ಅಲ್ಲಿದ್ದ ಲಿಂಫ್ ನೋಡ್ಸ್ ಎಲ್ಲ ತೆಗೆದು ಎಲ್ಲಿವರೆಗೆ ಕ್ಯಾನ್ಸರ್ ಇತ್ತು ಅದಕ್ಕಿಂತ ಅರೌಂಡ್ 3 to 5 centimetre extra ತೆಗೆದು ಹೊಟ್ಟೆನ ಟ್ಯೂಬ್ ಥರ ಮಾಡಿ ಬಿಡಲಾಯಿತು. ಅಲ್ಲಿ ಡಯಾಫ್ರಾಮ್ಗೆ ಏನೇನು ಅಂಟ್ಕೊಂಡಿತ್ತು ಅದನ್ನು ತೆಗೆದು ಅದ್ರ ಜೊತೆಗೆ ಕೆಲವು ಭಾಗದಲ್ಲಿ ಅದು ಶ್ವಾಸಕೋಶಕ್ಕೆ ಅಂಟಿತ್ತು. ಸೊ ಅಷ್ಟು ಶ್ವಾಸಕೋಶನೂ ತೆಗಿಲಾಯಿತು. ತೆಗೆದು ಮತ್ತೆ ಶ್ವಾಸಕೋಶನ ಓಪನ್ ಮಾಡಿ, ಎದೆ ಭಾಗನ ಓಪನ್ ಮಾಡಿ, ಅಲ್ಲಿ ಎರಡನ್ನು ಉಳಿದಿದ್ದ ಮೇಲ್ಗಡೆ ಭಾಗ ಶ್ವಾಸಕೋಶ ಮತ್ತು ಹೊಟ್ಟೆನ ಹೊಲ್ದಿದ್ದು. ಈಗ ನಾವೇನಿಲ್ಲಿ ರಕ್ತದ ಸುತ್ತ, ರಕ್ತನಾಳದ ಸುತ್ತ ಡಿಸೆಕ್ಟ್ ಅಥವಾ ಎಲ್ಲನೂ ಡಿವೈಡ್ ಮಾಡಿ ಲಿಂಫ್ ನೋಡ್ಸ್ ತೆಗಿತೀವಿ. ಆ ಟೈಮಲ್ಲಿ ಚಿಕ್ಕ ಚಿಕ್ಕ ಬ್ಲೀಡರ್ಸ್ ಇರುತ್ತೆ. ಆ ಬ್ಲೀಡರ್ಸ್ ಎಲ್ಲನೂ ನಾವು ಕಂಟ್ರೋಲ್ ಮಾಡಿರ್ತೀವಿ. ತದನಂತರ ಇಷ್ಟು ದೊಡ್ಡ ಸರ್ಜರಿ ಆದಮೇಲೆ ಕಾಲಲ್ಲಿ ಅಥವಾ ಶ್ವಾಸಕೋಶದಲ್ಲಿ ರಕ್ತ ಹೆಪ್ಪುಗಟ್ಟದೆ ಇರಲಿ ಅಂತ ಅಂದ್ಬಿಟ್ಟು ಕೆಲವು ರಕ್ತ ತೆಳುವಾಗಂತ ಇಂಜೆಕ್ಷನ್ ಮತ್ತೆ ಮಾತ್ರೆನ ಹಾಕ್ತೀವಿ. ಕ್ಲೆಕ್ಸೇನ್ ಅಂತ ಇಂಜೆಕ್ಷನ್ ಹಾಕ್ತೀವಿ. ಮತ್ತೆ ಮನೆಗೆ ಹೋದ್ಮೇಲೆ ಕೂಡ ಕೆಲವು ಮಾತ್ರೆನ ಹಾಕಿರ್ತೀವಿ, ರಕ್ತ ತೆಳುವಾಗಲಿ, ರಕ್ತ ಎಲ್ಲೂ ಹೆಪ್ಪುಗಟ್ಟದೆ ಇರಲಿ ಅಂತ. ಸೊ ಇದ್ರದ್ದೆಲ್ಲ ಸೈಡ್ ಎಫೆಕ್ಟ್ಸ್ ಏನಂತ ಅಂತಂದರೆ, ಮನೆಗೆ ಹೋದ ಮೇಲೆ ಕೆಲವು ಸಲ ಬ್ಲೀಡಿಂಗ್ ಆಗ್ಬೋದು. ಸೊ ಹಾಗೆ ಈ ಪೇಷಂಟ್ ಆರನೇ ದಿನದಿಂದ 7ನೇ ದಿನ ಒಂದು ಸ್ಕ್ಯಾನ್ ಮಾಡಿ ಎಲ್ಲ ಕರೆಕ್ಟ್ ಇದೆ ಅಂತ, ಅಲ್ಲಿ ನಾವು ಜೋಡಿಸಿರೋದು ಎಲ್ಲ ಸರಿ ಇದೆ ಅಂತ ಗ್ಯಾರಂಟಿ ಮಾಡಿಕೊಂಡು ಮನೆಗೆ ಕಳಿಸಿದ್ದು. So she was fine. ಮನೆಗೆ ಹೋದ 3 ದಿನದ ನಂತರ ರಾತ್ರಿ 2 ಗಂಟೆಗೆ ಅವರು ನಮ್ಮ ICUಗೆ ವಾಪಸ್ ಬರ್ತಾರೆ. ಅವರು ಬಂದಾಗ ನಾನು ಅಂದ್ಕೊಂಡಿದ್ದು ಮೇನ್ಲಿ ಶ್ವಾಸಕೋಶದಲ್ಲಿ ನೀರು ತುಂಬಿರ್ಬೋದು ಅಂತ. ಇಮಿಡಿಯೇಟಾಗಿ ಹೋಗಿ ನೋಡಿದಾಗ ಶ್ವಾಸಕೋಶ ಎಲ್ಲ ಸರಿ ಇರುತ್ತೆ, ಬಟ್ ಹೊಟ್ಟೆಯಲ್ಲಿ ತುಂಬ ನೋವಿರುತ್ತೆ. ಸ್ವಲ್ಪ ಟಚ್ ಮಾಡಿದ್ರು ಕೂಡ ನೋವು ಅಂತಿರ್ತಾರೆ, ಪೂರ್ತಿ ಬಿಳಿಚ್ಕೊಂಡಿರ್ತಾರೆ. ಸೊ ತಕ್ಷಣ ನಾವು ಆವಾಗಲೇ ಅರೌಂಡ್ 4, 4:30ಗೆ ಒಂದು CT scan ಮಾಡಲಾಗಿ, ಏನು ನಾವು ಲಿಂಫ್ ನೋಡ್ ಡಿಸೆಕ್ಷನ್ ಅಂತ ಮಾಡಿರ್ತೀವಿ, ಆ ಭಾಗದಲ್ಲಿ ಒಂದು ಸ್ಪ್ಲಿನಿಕ್ ಆರ್ಟ್ರಿ ಅಂತ ಇರುತ್ತೆ. ಅಲ್ಲಿ ಒಂದು ಚಿಕ್ಕ ರಂಧ್ರ ಆಗಿ, ರಂಧ್ರ ಇರೋ ರಂಧ್ರದಲ್ಲಿ ದೊಡ್ಡದಾಗಿ ಹೆಮಟೋಮಾ, ಅಲ್ಲಿ ದೊಡ್ಡ ರಕ್ತ ಹೆಪ್ಪುಗಟ್ಕೊಂಡು ಅದ್ರ ಪಕ್ಕ ಇರೋದು ಕಾಣುತ್ತೆ. ಅದನ್ನು ನಾವು ಸ್ಪ್ಲಿನಿಕ್ ಆರ್ಟ್ರಿ ಸೂಡೋ ಅನ್ಯೂರಿಸಮ್ ಅಂತ ಅಂತೀವಿ. ಸೊ ಹಿಮೋಗ್ಲೋಬಿನ್ ಬಂದು ಏನು ನಮಗೆಲ್ಲ 15 ಇರಬೇಕು, ಅಜ್ಜಿಗೆ 5 ಆಗಿತ್ತು. ಸೊ ಅವಾಗಲೇ ನಾವು 2 ಯೂನಿಟ್ ಬ್ಲಡ್ ಟ್ರಾನ್ಸ್ಫ್ಯೂಸ್ ಮಾಡಿ ಅವ್ರನ್ನ ಸ್ಟೆಬಿಲೈಸ್ ಮಾಡ್ತೀವಿ. ಸ್ಟೆಬಿಲೈಸ್ ಮಾಡಿ ನೆಕ್ಸ್ಟ್ ಆಪ್ಷನ್ ಏನಂತ ಅಂತಂದರೆ, ನಾವು ಆಪ್ರೇಷನ್ ಮಾಡಿ ಅದನ್ನು ಆರ್ಟ್ರಿ ಇದೆ ಅದನ್ನು ಲೈಗೇಟ್ ಮಾಡಬೇಕು, ಮತ್ತು ಆ ಸ್ಪ್ಲೀನ್ ಅನ್ನೋದನ್ನು ತೆಗಿಬೇಕಾಗುತ್ತೆ. ಸೊ 5 ಗ್ರಾಮ್ ಇದ್ದ ಹಿಮೋಗ್ಲೋಬಿನ್ ಲೆವೆಲಲ್ಲಿ ಮತ್ತು ಇಷ್ಟು ದೊಡ್ಡ ಸರ್ಜರಿನ ತಡ್ಕೊಂಡಿದ್ದ ಒಂದು ಅಜ್ಜಿ, ಕೀಮೊಥೆರಪಿ ಎಲ್ಲ ಆಗಿದ್ದು, ಮತ್ತಿನ್ನೊಂದ್ಸಲ ಸರ್ಜರಿ ಮಾಡೋದು ಮಾಡೋಕ್ಕಾಗೋದಿಲ್ಲ ಅಂತ ಅಲ್ಲ, ಬಟ್ ಅದರದ್ದೇ ಆದ ತೊಂದರೆಗಳು ಜಾಸ್ತಿ ಇರುತ್ತೆ, ಅದನ್ನು ತಡ್ಕೊಳ್ಳೋದು ಕಷ್ಟ ಇರುತ್ತೆ.